ಮಾವಿನಕಾಯಿಯನ್ನು ಉಪಯೋಗಿಸಿ ನಾವು ಇವತ್ತೊಂದು ಹೊಸ ರೀತಿಯ ಅಡುಗೆಯನ್ನು ಮಾಡ್ತಾ ಇದ್ದೇನೆ. ನನ್ನ ಕೋಲ್ಕತ್ತಾದ ಬೆಂಗಾಲಿ ಫ್ರೆಂಡ್ ಒಬ್ಬರು ಹೇಳ್ಕೊಟ್ಟಂತಹ ರೆಸಿಪಿ ತುಂಬ ರುಚಿಯಾಗಿರುತ್ತೆ, ಮಾಡೋ ವಿಧಾನ ಸಹ ತುಂಬಾ ಡಿಫ್ರೆಂಟ್ ಆಗಿದೆ. ಯಾರಿಗೆಲ್ಲ ಈ ರೆಸಿಪಿ ಹೊಸತು ಅಂತ ಅನ್ನಿಸ್ತೋ ಅವರೆಲ್ಲ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಅನ್ನದೊಟ್ಟಿಗೆ ಬಡಿಸುವಂತಹ ಮಾವಿನಕಾಯಿ ಗೊಜ್ಜು ಅಂತಲೂ ಹೇಳ್ಬೋದು ಅಥವಾ ಮಾವಿನಕಾಯಿ ಸಾರು ಅಂತಲೂ ಹೇಳ್ಬೋದು. ಬನ್ನಿ ಇದನ್ನು ಮಾಡೋದು ಹೇಗೆ ನೋಡೋಣ. ಇಲ್ಲಿ ನಾನು ಒಂದು ಮಾವಿನಕಾಯಿನ ತೊಗೊಂಡು ಸಿಪ್ಪೆನ ತೆಗೆದು ಅದನ್ನು ಈ ರೀತಿ ಸಣ್ಣ ಸಣ್ಣ ಹೋಳನ್ನಾಗಿ ಉದ್ದುದ್ದವಾಗಿ ಸಣ್ಣ ಸಣ್ಣ ತೆಳುವಾಗಿ ಹೋಳು ಮಾಡ್ಕೋತಾ ಇದ್ದೀನಿ. ಆದಷ್ಟು ಹುಳಿ ಕಡಿಮೆ ಇರುವಂತಹ ಮಾವಿನಕಾಯಿನ ತೊಗೊಳ್ಳೋದ್ರಿಂದ ರುಚಿಯಾಗುತ್ತೆ. ಹುಳಿ ಮಾವಿನಕಾಯಿ ಆಗಿಬಿಟ್ರೆ ಪದಾರ್ಥ ತುಂಬ ಹುಳಿ ಆಗಿಬಿಡುತ್ತೆ. ಇದು ಸ್ವಲ್ಪ ಹಣ್ಣಿಗೆ ತಿರುಗಿದೆ, ಹಾಗಾಗಿ ನಾನು ಈ ರೀತಿ ಮಾವಿನಕಾಯಿ ತೊಗೊಂಡಿದ್ದೀನಿ. ನೀವು ಇದ್ರ ಬದಲಾಗಿ ಗಿಳಿಮೂತಿ ಮಾವಿನಕಾಯಿನಾದರೂ ತೊಗೊಳ್ಬೋದು. ಇಲ್ಲಿ ಸಾರು ಅಥವಾ ಗೊಜ್ಜು ಮಾಡೋ ಪಾತ್ರೆಗೆ ಒಂದು ಹೆಚ್ಚಿದಂತಹ ಈರುಳ್ಳಿ, ಖಾರಕ್ಕೆ 2 ಹಸಿಮೆಣಸಿನ್ಕಾಯಿ, ಸಿಪ್ಪೆ ತೆಗೆದು ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿರುವಂತಹ ಶುಂಠಿಯನ್ನು ಹಾಕ್ತಾ ಇದ್ದೇನೆ. ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಅರ್ಧ ಚಮಚದಷ್ಟು ಅರಿಶಿಣ, ಅಚ್ಚ ಖಾರದ ಪುಡಿ ಒಂದು ಅರ್ಧ ಚಮಚದಷ್ಟು, ಹಸಿಮೆಣಸನ್ನು ಹಾಕಿರೋದ್ರಿಂದ ನೋಡಿಕೊಂಡು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ನಾನು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕಿದ್ದೇನೆ. ಮತ್ತು ಅರ್ಧ ಚಮಚದಷ್ಟು ಧನಿಯಾ ಪುಡಿ ಅಥವಾ ಕೊತ್ತಂಬರಿ ಪುಡಿ ಏನಿರುತ್ತೆ ಅದನ್ನು ಸೇರಿಸ್ಬಿಟ್ಟು ಮಾವಿನಕಾಯಿ ಹೋಳು ಏನು ತೊಗೊಂಡಿದ್ದೀವಲ್ಲ ಅದನ್ನು ಸಹ ನಾವಿಲ್ಲಿ ಹಾಕ್ಕೊಳ್ಳೋಣ. ಆಗಲೇ ಹೇಳಿದಾಗೆ ಸ್ವಲ್ಪ ಹುಳಿ ಕಡಿಮೆ ಇರುವಂತಹ ಮಾವಿನಕಾಯಿ ತೊಗೊಂಡ್ರೆ ಚೆನ್ನಾಗಾಗತ್ತೆ. ತುಂಬ ಉಪ್ಪಿನಕಾಯಿಗೆಲ್ಲ ಹಾಕೋ ಥರ ಹುಳಿ ಮಾವಿನಕಾಯಿ ಬೇಡ. ಇದಕ್ಕೆ ನಾವು ಬೆಲ್ಲವನ್ನು ಸೇರಿಸ್ತಾ ಇಲ್ಲ. ಇದಕ್ಕೆ 1.5 ಚಮಚದಷ್ಟು ಎಣ್ಣೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಕೈಯಿನಿಂದ ನಾನು ಈ ರೀತಿ ಕಲಸಿ ಇಟ್ಕೋತಾ ಇದ್ದೀನಿ. ಎಲ್ಲದನ್ನು ನಾವು ಈ ರೀತಿ ಎಣ್ಣೆಯಲ್ಲಿ ಕಲಿಸ್ಬೇಕಾಗತ್ತೆ. ನಾನಿಲ್ಲಿ ಯೂಸ್ ಮಾಡಿರೋದು ತೆಂಗಿನೆಣ್ಣೆ. ನೀವು ತೆಂಗಿನೆಣ್ಣೆ ಬದಲಾಗಿ ಯಾವುದೇ ಸಹ ಹಾಕ್ಕೊಳ್ಬೋದು. ನೋಡಿ, ಪೂರ್ತಿಯಾಗಿ ಕಲಸಿ ಒಂದು 20 ನಿಮಿಷ ಇದನ್ನು ಹಾಗೆ ನೆನೆಯೋದಕ್ಕೆ ಬಿಡಬೇಕು. ಅಷ್ಟರೊಳಗೆ ನಾವು ಇದಕ್ಕೆ ತೆಂಗಿನಕಾಯಿ ಹಾಲನ್ನು ತೆಕ್ಕೋಬೇಕು. ಒಂದು ದೊಡ್ಡ ಕಪ್ಪಿನಲ್ಲಿ ಭರ್ತಿಯಾಗಿ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ತಗೊಂಡು ಅದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸರ್ ಜಾರ್ನಲ್ಲಿ ನುಣ್ಣಗೆ ಅರೆದುಬಿಟ್ಟು ಇದರ ಹಾಲನ್ನು ತೆಕ್ಕೊಳ್ತೀನಿ. ನಾನು ಸೋಸುವಂಥ ಜಾಲರಿ ತಗೊಂಡು ಮೊದಲನೇ ಬಾರಿಗೆ ತೆಗೆದಂತಹ ತೆಂಗಿನಕಾಯಿ ಹಾಲನ್ನು ಬೇರೆಯಾಗೆ ತೆಗೆದಿಟ್ಕೊಳ್ತಾ ಇದ್ದೀನಿ, ದಪ್ಪವಾಗಿರುವಂತಹ ತೆಂಗಿನಕಾಯಿ ಹಾಲು. ಮತ್ತೊಮ್ಮೆ ಈ ಜಗಟಿಗೆ ಮತ್ತೊಮ್ಮೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಲನ್ನು ತೆಗಿಬೇಕು. ನೋಡಿ, ದಪ್ಪವಾಗಿರುವಂತಹ ತೆಂಗಿನಕಾಯಿ ಹಾಲು. ಈಗ ಆ ಜಗಟಿಗೆ ಮತ್ತೆ ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ಮತ್ತೊಂದು ಸ್ವಲ್ಪ ನೀರನ್ನು ಹಾಕಿ ತೆಳುವಾಗಿರುವಂತಹ ತೆಂಗಿನಕಾಯಿ ಹಾಲನ್ನು ತೆಗೆದಿಟ್ಕೊಳ್ತೀನಿ. ಈ ರೀತಿ ಎರಡು ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಾಗತ್ತೆ. ಇದಕ್ಕೆ ನಾವು ಮತ್ತೆ ಬೇಳೆ ಏನೂ ಹಾಕ್ತಾ ಇಲ್ಲ, ಬರೀ ಕಾಯಿ ಹಾಲನ್ನಷ್ಟೇ ಹಾಕ್ತಾ ಇರೋದು. ಎರಡನೇ ಬಾರಿ ತೆಗೆದಂತಹ ತೆಳುವಾದಂತಹ ತೆಂಗಿನಕಾಯಿ ಹಾಲು. ಈಗ ಕಲಸಿಟ್ಟಂತಹ ಮಿಶ್ರಣ ಏನಿದೆ ಅದನ್ನು ಒಲೆ ಮೇಲೆ ಇಟ್ಟು ಅದಕ್ಕೆ ನಾವು ತೆಳುವಾಗಿ ತೆಗೆದಿರುವಂತಹ ಎರಡನೇ ಬಾರಿ ತೆಗೆದಿರುವಂತಹ ತೆಂಗಿನಕಾಯಿ ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು. ಎಲ್ಲದನ್ನು ನಾವಿಲ್ಲಿ ಹಸಿಯಾಗಿ ಹಾಕಿರೋದ್ರಿಂದ ಮಾವಿನಕಾಯಿ ಹೋಳೆಲ್ಲ ಮೆದುವಾಗಿ ಬೇಯಬೇಕು. ಈ ರೀತಿ ಒಂದು ಕುದಿ ಬರೋ ತನಕ. ನಿಮಗೆ ಗೊತ್ತಿರೋ ಹಾಗೆ ಮಾವಿನಕಾಯಿ ತುಂಬ ಬೇಗನೆ ಬೆಂದ್ಬಿಡುತ್ತೆ. ನೋಡಿ, ಆಲ್ರೆಡಿ ನಾನು ಚೆಕ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಬೆಂದಿದೆ.
ಇಷ್ಟಾದಮೇಲೆ ಮೊದಲನೇ ಬಾರಿ ತೆಗೆದಿರುವಂತಹ ದಪ್ಪ ತೆಂಗಿನಕಾಯಿ ಹಾಲನ್ನು ಹಾಕಿಬಿಟ್ಟು ಇದು ಸಹ ಜಸ್ಟ್ ಒಂದು ಕುದಿ ಬರೋ ತನಕ ಕುದಿಸ್ಕೊಳ್ಳಿ. ಈ ಟೈಮ್ನಲ್ಲಿ ನೀವು ಉಪ್ಪು, ಖಾರ ಯಾವ್ದು ಬೇಕಿದ್ರೂ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಬೆಲ್ಲವನ್ನು ಸೇರಿಸಿಲ್ಲ. ಕಾಯಿ ಹಾಲಲ್ಲೇ ಸ್ವಲ್ಪ ಸಿಹಿ ಅಂಶ ಇರುತ್ತೆ, ಮತ್ತು ತೊಗೊಂಡಿರೋ ಮಾವಿನಕಾಯಿ ಸಹ ಅಷ್ಟು ಹುಳಿ ಇಲ್ಲ, ಹಾಗಾಗಿ ಬೆಲ್ಲ ಬೇಕಾಗಲ್ಲ. ಮೂಲ ರೆಸಿಪಿಯಲ್ಲಿ ಇದಕ್ಕೆ ಬೆಲ್ಲ ಹಾಕಲ್ಲ. ನಿಮಗೆ ಬೇಕೇ ಬೇಕು ಅಂತಂದರೆ ಒಂದು ಅರ್ಧ ಚಮಚ ಬೆಲ್ಲವನ್ನು ಸೇರಿಸ್ಕೊಳ್ಬೋದು. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಇದು ಸ್ವಲ್ಪ ತಣಿದ ಮೇಲೆ ಇನ್ನೂ ಸಹ ಗಟ್ಟಿಯಾಗತ್ತೆ. ಇದು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡೋಕ್ಕೆ ತುಂಬ ರುಚಿಯಾಗಿರುತ್ತೆ. ಈಗ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಒಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೂ ಸಹ ನಾನಿಲ್ಲಿ ಒಂದು ದೊಡ್ಡ ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೊಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಅರ್ಧ ಚಮಚದಷ್ಟು ಉದ್ದಿನಬೇಳೆಯನ್ನು ಹಾಕಿ ಒಳ್ಳೆ ಪರಿಮಳದ ಇಂಗನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ನಿಮಗೆ ಬೆಳ್ಳುಳ್ಳಿ ಇಷ್ಟ ಆಗುತ್ತೆ ಅಂತಂದರೆ ಬೆಳ್ಳುಳ್ಳಿಯನ್ನು ಬೇಕಿದ್ರೂ ಹಾಕ್ಕೊಳ್ಬೋದು. ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಈರುಳ್ಳಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಪದಾರ್ಥಕ್ಕೆ ಸೇರಿಸಿದ್ರೆ ರುಚಿ ರುಚಿಯಾಗಿರುವಂತಹ ಮಾವಿನಕಾಯಿ, ತೆಂಗಿನಕಾಯಿ ಹಾಲು ಹಾಕಿ ಮಾಡಿರುವಂತಹ ಮಾವಿನಕಾಯಿ ಸಾರು ಅಥವಾ ಗೊಜ್ಜು ತಯಾರಾಗುತ್ತೆ. ನಾನು ಆಗಲೇ ಹೇಳಿದಾಗೆ ಇದು ಚಪಾತಿಗೆ, ರೊಟ್ಟಿಗೆ ಅದಕ್ಕೆಲ್ಲ ಚೆನ್ನಾಗಾಗಲ್ಲ, ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಾವಿನಕಾಯಿಯಿಂದ ಹೀಗೊಂದು ರೆಸಿಪಿ ಮಾಡ್ಬೋದು ಅಂತ ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಖಂಡಿತ ಮಾವಿನಕಾಯಿ ಸೀಸನಲ್ಲಿ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಒಗ್ಗರಣೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಪದಾರ್ಥ ರೆಡಿ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.